ಯವ್ವ, ಏನ್ ಮಾಡತ್ತೀವ?
ಓಯವ, ಏನ್ ಮಾಡ್ಲಿವ, ಮೀನಾ ತೊಳ್ಯಾಕತ್ತೀನಿ ನೋಡು.
ವ ಇಲ್ಲಿ ಏನ್ ಬಾಗಲ್ಲ ತೊಳ್ಯಾತಿವ ನೀ? ನಾನ ನೋಡಿ ಎಷ್ಟ್ ಕುಂದ್ರಾತಾವ ನೋಡಿಲ್ದು ಅಲ್ಲಿ ಇಲ್ಲಿ.
ಅಯ್ಯ ಮತ್ತೆ ಈಗ ಮೇ ಬೇನ್ಕಾಯಿ ಸುಗ್ಗಿ ತಂಗಿ, ಮತ್ತೆ ಬರುವವು.
ಏನ್ ಬರ್ತಾವ? ನೀ ಆ ಕಡೆ ಒಂದಿಟ್ಟ ಅಲ್ಲಿ ಆಚೆ ಕಡೆ ಅಲ್ಲಿ ಬಡ್ಡಿ ಕಡೆ ತೊಳಿಬೇಕಲ್ಲ.
ಏಯವ್ವ, ಅಲ್ಲೇನ್ ತೊಳಿತೀಯವ?
ಹ್ಮ್, ಛೀ, ಹೊಲಸು ಏನ್ ಮಾತಾಡ್ತೀವ ನೀ?
ಅಲ್ಲಿ ಉಚ್ಚಿ ಪಚ್ಚಿ ಒಯ್ತಾರ. ಹಾ ಮತ್ತ ಅಲ್ಲೆಲ್ಲ ಭಾಳ ಹೊಲಸಾಟದ ಅಂತಲ್ಲಿ ತೊಳಿತಾರನು.
ಆದದ್ ಬಿಡುವ, ಇವತ್ ಯಾಕೆ ಇದನ್ ರಾಡಿ ಹುಡ್ಕೋ ಕೂತೀನಿ ಮನ್ಯಾಗ?
ನಮ್ ತಮ್ಮ ಬರೋದಾನ, ನಮ್ ತಮ್ಮ.
ಯಾರವ? ಸಿದ್ಯಾ?
ಹಾ
ನೀ ನೀ ಅವ್ ಬಂದ್ ಇಂತ ಗದ್ಲ ಮಾಡ್ಕೊ ಕುದ್ರ ಬೇಡವ, ಅವ್ ಬಾಳ್ ಉಡಾತರ ಮಾಡ್ತಾನ.
ಅಯ್ಯ ತಂಗಿ, ಮೀನದಾರ್ ಚಲೋ ಯಾವಾಗ ಅಲ್ಲ,
ಎದಕ್ಕೆ ಉಪಯೋಗ ಆಕೇತ್ ಹೇಳುದು?
ತಿನ್ಬೇಕು.
ಏನ್ ತಿನ್ಬೇಕು ನಾವ್ ಅಲ್ವಾ?
ಅವ್ ಚಿಕನ್ ಪಕರ ತಿನ್ಬಾರ್ದು, ಮೀನ ಭಾಳ ಚಲೋ.
ಎದಕ್ಕ?
ಆ ಮನುಷ್ಯಾಗಿದು ತಿನ್ನಕಿದೆ ಆರೋಗ್ಯಕ್ಕೆ ಚಲೋ. ಅವೇನ್ ಚಿಕನ್ ಚಲೋ ಅಲ್ಲ ಅದು.
ನೀವ್ ಅಲ್ಪ, ನಾ ಏನು ತಿನ್ನಲ್ವಾ ಈಗ. ನೀ ಏನು ತಿನ್ನಾಕ ಕಲಿಸ್ಲಿಲ್ಲ ನನಗ.
ಏನ ಏನ ಮತ್ತೆ ತಿನ್ನಾಕತ್ತಿ ಈ ತರ ಸಾಲಾಗದಿದಿ, ನಿನಗೇನ್ ಮೀನಾ ತಿನ್ನಾಕ?
ಏನ್ ಅತ್ತೇನ್ ಬಿಡು.
ಮತ್ತೆ ಮೀನಾ ಊರಾಗಿಲ್ಲ, ಅಲ್ಲಿ ಏನ್ ಮಾಡೋದೈತಿ?
ಒಲ್ವಾ, ನಾ ಮೀನಾಗಿನ ಏನ್ ತಿನ್ನಲ್ವಾ.
ಏ ತಂಗಿ, ಇದು ಮೀನಾ ಎಣ್ಣೆ ಫ್ರೈ ಮಾಡಿ ಕರ್ದ್ರ ಹೆಂಗ್ ಹಾಕದ್ ಗೊತ್ತದನ?
ಹೆಂಗ ಆಕೈತಿ?
ಏ ಏ ಬದ್ನಿಕಾಯಿ ಅದಕ್ಕತ್ತಾರ, ಭಾರಿ ಟೇಸ್ಟ್ ಇರ್ತೈತಿ.
ಬದ್ನಿಕಾಯಿ ಪ್ರಾಯದಂಗ ಆಕೈತೇನ? ಹ್ಮ್, ನಾವಲ್ವಾ ಮೀನಾಗಿನ ಏನ್ ತಿನ್ನಲ್ಲ. ನಾ ಹೇಳಿದ್ ಮಾಡ್ಕೊಡ್ತೀವ?
ಹ್ಮ್ ಮಾಡ್ಕೊಡ್ತೀನಿಲೆ.
ಮಾಡ್ಕೊಡ್ತಿ?
ಹ್ಮ್ ಹ್ಮ್ ಹಾ ಬರೀ ಇಂಥ ತಿನ್ನು, ಗೋಬಿ ಮಂಚೂರಿ ಪಾನಿಪುರಿ, ಅದಕ್ಕೆ ಜಡ್ ಬರ್ತೈತಿ.
ಹ್ಮ್, ಗೋಬಿ ಮಂಚೂರಿ, ಪಾನಿಪುರಿ, ವಡಾಪಾವ ಮತ್ ಪಿಜ್ಜಾ. ಏನು ಬರಲ್ಲ ಅದೆಲ್ಲ ಸಿಟ್ಯಾಗ ಅದನ್ನೇ ತಿಂತಾರ. ನಾ ನೀ ಇಲ್ಲಿಂದ ರೊಕ್ಕ ಹಾಕ್ತಿದ್ದೆಲ್ಲ ನಂಗ, ನಾ ಅದನ್ನೇ ತಗೊಂಡ್ ತಿಂತಿದ್ನಿ ಯಾವಾಗ್ಲೂ.
ಹ್ಮ್ ಚಲೋ ಮಾಡಿ ಯವ್ವ ಯವ್ವ, ಎಂತ ತಿನ್ಬೇಕು?
ಏನ ಬೇನಿ?
ರೊಕ್ಕ ಕೊಡ್ತಾ ಇರ್ತಾರ ಮಂದಿ ಹೋಗಿ
ಮತ್ ಇವನೆಲ್ ತಂದಿ?
ಕೆರೆಯಾಗ.
ಹ್ಮ್, ನಮ್ಮಪ್ಪ ಅಂತಾರ, ನೀ ಏನ್ ದೊಡ್ಡ ತಾನ ತರಾರ ಮಾಡ್ತಾ ಏನ?
ಏನ ಕೆರೆ ಕೆರೆಯಾಗ
ಹ್ಮ್, ತರ್ತಿ ಬಿಡು ಕೆರ್ಯಾಗ. ಇವ ಹೆಂಗ್ ಮಾಡಾಕತ್ತೈತ್ ಮಾಡಲ್ಲಿ.
ಏನ ಬದುಕೈತಿ ಅದ?
ಹ್ಮ್, ಅವ್ವ ನಂಗ ಅಂಜಿಕ್ ಬರ್ತೈತ್ವಾ.
ಏ ಅದೇನ್ ಮಾಡ್ತೈತಿ
ಅಲ್ಲಿ ನೋಡಿ ಹೆಂಗ್ ಡ್ಯಾನ್ಸ್ ಮಾಡಾಕತ್ತಾವ ಒಂದು ಎರಡು.
ನೀಡ ಅವು ಹಂಗ.
ನಗತಿಯಲ್ಲವಾ ನೀ?
ಅಯ್ಯ ತಂಗಿ, ಮತ್ತ ಅವು ಜೀವ ಕುಣಿದಾಡ್ತಾವು.
ಹ್ಮ್, ನೀ ಜೀವ ಇದ್ದಿದ್ ಹಿಡಿತಿ.
ಹಾ
ನೀ ಎಲ್ಲಾರು ಸಿಟ್ ಬಂದ್ರ ನನ್ನ ಹಿಂಗೆ ಹೆಚ್ಚಿರ. ಹಾ ಹ್ಮ್, ಮತ್ತ ಮತ್ತ ಸಿದ್ಯಾ ಬಂದ ನಮ್ಮ ಮನ್ಯಾಗ ಇರಾಕಿಲ್ಲ ನೋಡುವ.
ಹಂಗೆ ಹಂಗವ ಮಕ್ಕಳನ್ನ ಹಾಕ್ತಾರನ? ಏ ತಂಗಿ, ಹಂಗ ಹಂಗದ ಮಾತಾಡಿದ್ರ ಮಾಮ ಅನ್ನಕ್ ಬರಂಗಿಲ್ಲ ನಿನಗ.
ಅವನಿಗ್ ಮಾವ ಅನ್ಲೇನ?
ಮತ್ತ ಏಯ್ ಚಲೋ ಇದ್ದಂಗದಿವ ಅಲ್ಲ, ಸ್ವಾದ್ರ ಮಾವ ಏನ್ ಮಾವ ಅನ್ಲಾರ್ದ ಏನಂತಿ?
ಹೋಗವ ನಾವಲ್ಲೇ. ಹ್ಮ್, ನಾವಲ್ಲೇ. ಹ್ಮ್, ಅಲ್ವಾ ಸಣ್ಣಕ್ಕಿದ್ದಾಗಿಂದ ಸಿದ್ಯಾಗ ಅಲ್ಲ, ಅವನಿಗೆ ಅವ ಅಕ್ಕಾನ ಕೂದ್ಲ ತುಂಬಾ ಅವ್ನ ಕೂದ್ಲ ನೋಡು, ಅವ್ನ ಗಡ್ಡ ನೋಡು.
ಅವಂಗ ಕೊಡಕ್ಕಿದೀನಿ ನಿನಗ. ಹಾ ಅವ ಕುದ್ರ ಯಾಕೆ ಬಿಟ್ಟನ್ ಗೊತ್ತದಾನ?
ಹ್ಮ್, ಹೇಳು.
ನೀನ್ ಮದ್ವೆ ಆಗೋ ಸಲ ಬಿಟ್ಟನವ ಹಂಗ.
ಅಲ್ಲ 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 ಅಲ್ಲ, ಏನಾರ ಒಂದ್ ಹೇಳ್ತಾವ.
ಹಾ
ಆ ಪ್ಯಾಷನ್ ಬಿಟ್ಟಾನ ಈಗ ಎಲ್ಲಾರು ಪ್ಯಾಷನ್ ಮಾಡ್ತಾರಲ್ಲ ಅದಕ್ಕ.
ಎದ್ರ ಪ್ಯಾಶನ? ನಿನ್ ಲಗ್ನ ಮಾಡ್ಕೋ ಸಲಂದ ಬಿಟ್ಟ ನೋಡವ ಹಂಗ.
ಆ ಎಲ್ಲಿ ಅಲ್ಲಿ ಮೊನ್ನ ಹಾಸ್ಟೆಲ್ ಆಗಿದ್ದು ಗೊತ್ತಾನು?
ಹ್ಮ್ ಹ್ಮ್
ಅಲ್ಲಿ ಒಬ್ಬಾಕ್ ನನ್ ಫ್ರೆಂಡ್ ಇದಾಳ, ಆಕಿ ಹೆಸರು ರಕ್ಷಿತಾ.
ಹ್ಮ್
ಆಕಿಗೆ ಏನ ಇವ್ ಮೆಸೇಜ್ ಮಾಡಿದ್ದಂತ ಸಿದ್ಯಾ.
ಹ್ಮ್ ನೀನ್ ಅಯ್ಯ ಮತ್ತೆ ಎಲ್ಲಾರು ಮಾಡ್ತಾರ ದೇಶದ ಮ್ಯಾಗ.
ನಿಮ್ ತಮ್ಮ ಇಟ್ಟೆಲ್ಲ ಮಾಡ್ತಾನ, ಹೂ ಅಂತಿಲ್ಲ. ಮೆಸೇಜ್ ಮಾಡೋದೇನ್ ಹಗರ್ ತಿಳಿದೇನ?
ಅಯ್ಯವ ನಡಿ, ಮುದುಕರ ಆದವ್ರು ಮಾಡ್ತಾರ.
ಹಾ, ಏನ್ ಮೆಸೇಜಾ?
ಹಾ ಮಾಡ್ತಾರ ಮತ್ತೆ ಅವ್ರು.
ಏನ್ I love you ಅಂತ? ಹ್ಮ್, ಮಾಡ್ತಾರ ಬಿಡ ಮುದುಕರಿಗೇನು.
ಈಗ ಈಗ ಕಲಿಯುಗ ಹಂಗ ಅದಲ್ಲ.
ನೋಡುವ, ಇವ ಹುಡುಗ್ಯಾರ ಲಪಡ ಮಾಡ್ತಾನ, ನಾವ್ ಅಲ್ವಾ ಅವ್ನ ಮದ್ವೆ ಆಗಲ್ಲ ನೋಡುವ. ನೀ ನೀ ಬೇಕಾದ್ರ ದಿವ್ಸ ಬೇಕಾದ್ರ ಬಿಕ್ಸಾ ಬಿಡ್ತಾನಲ್ಲ, ಅವನಿಗೆ ಕೊಡು ಮಾಡ್ಕೋತೀನಿ.
ನೀನ್ ಅವಂಗ ಕೊಡಕ್ಕೆ ತಮ್ಮಗೆ. ಹ್ಮ್
ಸಿದ್ಧ್ಯಾಗ ಮಾತ್ರ ಮಾಡ್ಕೊಳಲ್ಲ ನಾ.
ಮತ್ತೆ ಅವ್ನ್ ಬಿಟ್ಟು ಯಾರನ್ನ ಮಾಡ್ಕೋಕಿದಿ?
ನೀ ಏನಾರ ಮಾಡ್ಕೊಂತ ಹೋಗ್, ನಾ ಹೊಕ್ಕೇನ್ ಸುಮ್ಮ, ನೀನು ಇಲ್ಲದ ಮಾಡ್ಬೇಡ.
ಅಯ್ಯ ಏನ್ ಹುಡುಗಿ ಅದೇ ಇದು? ಹಾ, ಮನ್ಯಾಗ ಒಲ್ಲೆ ಮನ್ಯಾಗ ತಮ್ಮ ಅದಾನಂತ ನಾ ಅಂತೀನಿ.
ಅಯ್ಯ ಏನ್ ಮಾಡಕತ್ತೀಯ?
ನೀ ಏನಿಲ್ಲ ಅವ್ವ ಕುಂತೀನಿ, ಇನ್ನ ಊಟ ಮಾಡಿಲ್ಲ.
ಊಟ ಮಾಡಿ ಇಲ್ಲಿ ಇವತ್ತ?
ನಿಮ್ಮ ಅವ್ವ ಮೀನ ತರ್ತಾಳ ಅಂತ ಕುಂತೀನಿ.
ಮುಂಜಾನೆ ಇದು ತಿಂದಿಲ್ಲ ನೀ?
ಇಲ್ಲ,
ಏನ ನೀನ ಆಕೆ ಅಂದ್ರ ಬರ್ಗೆಟ್ಟಾರ ಅಂತ ತಾಳ ನಿನಗ. ಏನಾರ ಒಂದ್ ಎರಡ್ ರೊಟ್ಟಿ ತಿಂದ್ ಕುಂದ್ರಬೇಕಿಲ್ಲ?
ಏ ಅದ್ರ ಮ್ಯಾಲ ಬಾಳ ಜೀವನ ನಾನು ಚಂದಿಗ್ ಶಿಸ್ತಾಗ ಬಡ್ದ್ ಕೂತ್ರ ಕೂತೀನಿ.
ನಂಗಂತೂ ಮೀನ್ ಅಂದ್ರ ಒಲ್ಲೆ ಅನ್ಸಾತೀನಿ. ಯಪ್ಪ ನೀ ಏನ್ ಮಾಡಾಕತ್ತೀಯ?
ಯಾವ ಕೊಬ್ಬರಿ ಸಾರಿಗೆ ಬೇಕಲ್ಲ ಅದ ಮೀನು ಸಾರಿಗೆ.
ಒಗ್ಗೋ ನೋಡ್, ನಮ್ಮ ಮನೆ ಮಂದಿ ಎಲ್ಲಾ ಬರೇ ಮೀನಿಗೆ ನಿಂತ್ ಬಿಟ್ರ ಇವತ್ತ.
ಹ್ಮ್ ಹ್ಮ್
ನೀನು ಅದ್ನ ಮಾಡ್ತೀನಾ? ತಿನ್ನಲಿಲ್ಲ? ಹಾ, ನೀ ನನ್ ಪಾಲ್ಟಿ ಇದಿ, ತಿನ್ಬ್ಯಾಡ ಅದನ್ನ. ಪಾನಿಪುರಿ ಗೋಬಿ ಮಂಚೂರಿ ತಿನ್ನು ನಾವ್.
ಹ್ಮ್ ಅಂದ್ರ ಮೇಯಾಗ ರಕ್ತ ಹುಡ್ತದ.
ಹಾ, ಆಕಿ ನಾನ್ ಹೆಂಗ್ ತಿಂತಾಳ, ರೊಕ್ಕ ಬರ್ತೈತಿ. ಅಯ್ಯ ನಾನ್ ಕೆಲ್ಸ ಹೇಳ್ತೇನ್ ಮಾಡ್ತಿ, ಅಯ್ಯ ಹೇಳ್ತೇನ್ ಮಾಡ್ತಿ, ನಂಗೆ ಐದ್ನೂರ್ ರೂಪಾಯಿ ಕೊಡ್ತಿ.
ಹ್ಮ್ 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 ಏನ್ ತರ್ಲಿ ನಾನ್ ತಗದ್ಕೋಕನ್ ಏನ?
ನೀನ್ ಬಂದಲ್ಲ, ನಿನ್ ಪಗಾರ ಬಂದಿತ್ಲ ಅರವತ್ ವರ್ಷದ,
ಇಲ್ಲ, ಪಗಾರ ತಕೊಂಡಿಲ್ಲ ನಾ ನಾನು.
ಐದ್ನೂರ್ ರೂಪಾಯಿ ಅಟ್ಟಕೋ. ನಾ ಈಗ ಕಾಲೇಜ್ ಮುಗಿತೈತೆ ನಂದ, ನೀಗ ಐದ್ನೂರ್ ರೂಪಾಯಿ ಕೊಟ್ರ ಅದಕ್ ಐದ್ನೂರ್ ಐದ್ನೂರ್ ಹಾಕಿ ಡಬಲ್ ಹಾಕಿ ನಿಂಗ ಐದ್ ಸಾವಿರ ರೂಪಾಯ್ದ ಒಂದ್ ಸೀರೆ ತಂದ್ ಕೊಟ್ಟು ಬಿಡ್ತಾನೆ.
ಹ್ಮ್ ಸೀರೆ ತೊಂದ್ ಏನ್ ಮಾಡ್ಲಿ ಅವ್ವ?
ಮತ್ ರೊಕ್ಕ ಇಟ್ಕೊಂಡ್ ಏನ್ ಮಾಡ್ತೀಯ? ಒಂದ್ ಐದ್ನೂರ್ ರೂಪಾಯಿ ಕೊಡು.
ಇದೇನ್ ಬಲಿ ಉಟ್ಕೊ ಕುಂತೀನಿ ಏನ್? ಇಲ್ಲ, ನಿಮ್ಮ ಅವ್ವ ಹೇಳಿಲ್ಲ, ಮನೆ ಕೊಟ್ಟಿನಿ.
ನಿನ್ನೆ ಬಂದೈತ್ ಪಗಾರ, ಏನ್ ಮನ್ನಿ ಕೊಡ್ತಿ? ಬ್ಯಾಡ ಅಯ್ಯ ಕೊಡಂಗ್ ಮಾಡ್ಬೇಡ.
ಹೋಗಿಲ್ಲ ನಾನು ಪಗಾರನ ತಗೊಂಡಿಲ್ಲ.
ಈಗ ನಾಳೆ ಇಬ್ರು ಕೂಡ ಹೋಗೋನು.
ಹ್ಮ್ ಹೋಗೋಣ ನಾಳೆ.
ಹಾ ಕೊಡ್ತೀಯ ನಾ ಕರ್ಕೊಂಡ್ ಹೋಗ್ ಹಂಗ ಕರ್ಕೊಂಡ್ ಬರ್ಬೇಡ.
ಹ್ಮ್ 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 ಯಾಕಾಗಲ್ಲ.
ಅಕ್ಕಿ ಮತ್ತ ಅಕ್ಕಿ ಬೇಡ್ತಾ ನಾರ ಸಾಲಿ ಕಲ್ತೇನೆ, ಆಕೇನ್ ಕಲ್ಯಾತಾಳೇನ? ನಾನ್ ನೌಕರಿ ಹಚ್ಕೊಂಡ್ ನಿನ್ ನಮ್ಮ ಮನ್ಯಾಗ ಇಟ್ಕೋತಾನೆ. ಹಾ ಹೌದಿಲ್ಲಪ್ಪ?
ಹ್ಮ್ ಆಟ ಮಾಡ.
ಹಾ ನೋಡಲ್ಲ, ನಮ್ಮಪ್ಪನ ಪರ್ಮಿಷನ್ ಕೊಟ್ಟಾನ. ಹಾ ಏ ಏನ್ ಮಾಡ್ತಿ?
ಹ್ಮ್
ನಾನ್ ನೌಕರಿ ಮಾಡ್ತೇನಲ್ಲೋ ಮತ್ತ.
ಹ್ಮ್ ನೌಕರಿ ಮಾಡು,
ಹ್ಮ್
ನೀ ನೌಕರಿ ಮಾಡವ.
ಹ್ಮ್
ನೀ ನೌಕರಿ ಮಾಡ್ರಾಗ ನಾನು ಊಟ ಬಿಡ್ಕೊಂಡ್ ಕುಂದಿರ್ತೇನೆ.
ಹಂಗ್ಯಾಕಂತಿ? ಅಯ್ಯ ನಂದ್ ಅರ್ಧ ಆಯಸ್ ನಿಂಗ ಕೊಡ್ತಾನ ಸುಮ್ನಿರು.
ಅಯ್ಯೋ ಯವ್ವ, ನೋಡ ನಿನ್ ಕೈಯಾಗದ ಅದನ್ನ ಏನ್ ನಾನು ಅಲ್ಲಿ ಮ್ಯಾಗಿನ ಪರಮಾತ್ಮ ದೇವ್ರ ಯಾರ ಕಡೆ.
ಹಾ ಇರ್ಲಿ ಬಿಡು, ಕೇಳ್ಕೊಳಕ್ ಬರ್ತೈತಿ ದೇವ್ರಿಗೆ ಅದೆಲ್ಲ. ಈಗ ಎದಕ್ ಮಾತಾಡ್ತಿ? ಇನ್ನ ನೌಕರಿ ಹತ್ತಿದಾಗ ನೋಡನ್ ಬಿಡು. ಅವ್ ಸಿದ್ಯಾ ಬರತ್ತಾನಂತ ಗೊತ್ತಾಗ್ಲಿಲ್ಲ ನಿಂಗ?
ಹ್ಮ್
ಆ ಮಗುನ್ ತಮ್ಮ.
ಹ್ಮ್
ಹಾ ಅದಕ್ ಮೀನಾ ಮಾಡಾಕತ್ತಾಳ ಆಕಿ, ನಿಂಗ್ ಗೊತ್ತಿಲ್ಲ. ನೀ ಸುಳ್ಳ ನನಗ್ ಮಾಡಾಕತ್ತಾಳ ಅಂತ ಕುತ್ತಿ ಮುಂಜಾನೆಗಿಂದ ಪೀಸುಕೊಳಲ್ಲ ನಿನಗ್ ನೋಡಂತ ಆಕಿ ಇವತ್.
ತಮ್ಮನ ಸಲಗ ತಂದಾಳನ.
ಹಾ ಇಷ್ಟು ದೊಡ್ಡ ದೊಡ್ಡ ಮೀನ್ ಅವ್ ಹಿಂಗ್ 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 ಜಿಗದಾಡಕತ್ತಾವ ನೀರಾಗ.
ಹ್ಮ್ ನೋಡಲ್ಲಿ ಕೊಬ್ಬರಿ ಹರ್ಸಕತ್ತಾನ.
ಇನ್ನ ಇವ್ ನೋಡಿ, ನೀವು ಕೊಬ್ಬರಿ ಹರ್ಸ್ಕೊಕತ್ತಾನ.
ಹ್ಮ್ ಇಬ್ರು ಮಾಡಿ ನೀಡೋರು.
ಹ್ಮ್ ನಾ ಬಂದೇನ್ ಬಂದೇನಿ, ಒಂದ್ ಕರ್ಚಿಕಾಯಿ ಮಾಡಿಲ್ಲ, ಒಂದ್ ಹೋಳ್ಗಿ ಮಾಡಿಲ್ಲ, ಏನು ಮಾಡಿಲ್ಲ, ಒಂದ್ ಬಾಳೆಕಾಯಿ ತಂದ್ ಕೊಟ್ಟಿಲ್ಲ ಮನ್ಯಾಗ.
ಇಲ್ಲ ಇಲ್ಲ ಇಲ್ಲ, ಬರೇ ಇದನ್ನ ಮೀನ ಮಸಳಿ ಮಾಡ್ತಾರ.
ಹ್ಮ್ ಹಳ್ಯಾ ಬರ್ತಾನಂತ ಅವ ಎಷ್ಟ್ ಚಂದ ರೆಡಿ ಮಾಡತಾನ. ಬೇಕಲ್ಲ ನಾಳೆ ಮತ್ ಮನ್ಯಾಗ.
ಹ್ಮ್ ಬೇಕಲ್ಲ ಮನ್ಯಾಗ ಬೇಕ ಮಾಡಕ್.
ಹ್ಮ್ ಹ್ಮ್ ಹೇಳ ಅವ್ರಿಗೆ ಏನಾರ, ಏನು ಹೇಳುದಿಲ್ಲ ನೋಡ್ಬಾ. ಅವ್ ಸಿದ್ಯಾ ಬಂದಂದ್ರ ಆಗ ನಮ್ಮವ್ವ ಅವ್ನ್ ಮದ್ವಿ ಮಾಡ್ಕೊಳತಾನ, ಮಾಡ್ಕೊಳಲ್ಲ ಮೊದ್ಲ ಈಕಿನ ಮಾಡ್ಕೊಡು.
ಹ್ಮ್ ಆಕಿನ್ ಮಾಡ್ಕೊಡ್ಲ?
ಹ್ಮ್ ಮತ್ ನಾ ಆಗಲ್ವಾ? ಆಕಿ ನನ್ಕಿಂತ ಸಣ್ಣಾಕಿದ, ಆಕೇನ್ ಸಾಲಿ ಕಲ್ತಿಲ್ಲ, ಸಾಲಿ ಕಲಿಯಾಕತ್ತೀನಿ ನೀನ.
ಆಕೆ ಸಣ್ಣಕದಳ, ನಿನ್ನ ಕೊಡ್ಬೇಕತ್ ಕುಂತಾಳ ನಿಮ್ಮ ಅವ್ವ.
ಹೋಗ ನಾವ್ ಅಲ್ಲೇ.
ಅಯ್ಯ ಮತ್ತೆ ಎಲ್ಲಿಗೆ ಹೋದ್ ಚಟ್ಕೊಂದು? ಏನ್ ಹುಚ್ಚಿ ಹುಡುಗಿ ಅದ ಯಾವ್ದು? ಮದ್ವೆ ಆಗಲ್ಲ ಅಂತ ಎದ್ದು ಹೋಗ್ಬಿಡ್ತ ನೋಡ್ ಪಟಕ್ಕನ. ನೀ ಯಾಕೆ ಯಾವ ಆಮೇನ? ಹಾ ನೀನು ಅಲ್ಲೇ? ಅಯ್ಯ, ಮನೇನ್ ಮಾಮ ಅದಾನ. ಹ್ಞೂ, ಆಕಿನೂ ಆಕೆ ಅಂತಾಳ, ಆಕೆ ಕಲಿಸ್ಬಿಟ್ಟಾಳ. ಹಾ, ನಾನು ಆಗೋದಿಲ್ಲ ನೀನು ಆಗ್ಬಿಡ ಅಂತ ಹೇಳ್ಬಿಟ್ಟಾಳ. ಆಕೆ ಮಗಳ ಬಲ ತಾಯಿ ಬಲ ನನಗೇನು ಆಗೋದು, ಚಂಜಕ್ಕೊಂದು ಊಟ ಕೊಟ್ಟಕ ಸುಮ್ಮ ಉಂಡು ಕುಂತ್ರ ಆತು. ಎಲ್ಲಿ ತಂದಿಟ್ಟಿ? ಯಾರು ಚಿಂತೆ ಮಾಡಿ ಏನ್ ಮಾಡಾಕಿ ನಾನು?
ಬಾ ದೋಸ್ತ, ನಮ್ಮ ಅಕ್ಕನಂತ ತಗೋ.
ಹಾಂ, ಆಯ್ತು.
ಭಾಳ ದಿನ ಆಯ್ತು ನಾನು ನಾನು ಈ ಕಡೆ ಬಂದಿತ್ಲ.
ಈಗ ಬಂದೀನಿ, ಅವಾಗ ಹೋದವು, ಈಗ ಬರ್ತೀನಿ.
ಹಾಂ
ಏ ರೇಣುಕಾಂತ ತಮ್ಮಲ್ಲ ಇವ ಭಾಳ ದಿನ ಆಗಿತ್ತಪ್ಪ ನೋಡಿ ಕ್ಯಾಸ ಹೇಳ್ಯಾರ ಕೇಳೇನು. ಯಾಕಪ್ಪ ಈ ಬಂದೇನು?
ಹಾಂ ರೀ, ಈಗ ಬಂದೆ ರೀ.
ಏ ಭಾಳ ದಿನಕ್ಕೆ ಬಂದಿಯಲ್ಲಪ್ಪ.
ಏ ಭಾಳ ದಿನ ಆಯ್ತು ರೀ ಬಾ.
ಹ್ಮ್ ನೀ ಬರ್ತೀಯ ಅಂತೇಳಿ ನಿಮ್ಮ ಅಕ್ಕ ಇಟ್ಟು ಮೀನಾ ತಗೊಂಬಂದಾಳ.
ಮೀನಾರೇ?
ಹ್ಮ್
ಹಾಂ, ಸ್ವಲ್ಪ ನಾ ಮೀನಿನ ಮೇಲೆ ಜೀವ ಅದೇನಲ್ರಿ, ಅದಕ್ಕೆ ತಂದ.
ಹಾ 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 ಲಗ್ನ ಯಾವ ಮಾಡ್ಕೊಳವಪ್ಪ?
ಏನ ಅದೇ ಏನಂತಾರ ನೋಡ್ಬೇಕ್ರಿ, ಕೇಳಾಕೆ ಬಂದೇನ.
ಹಾ ಆಕಿನ ದೊಡ್ಡಕ್ಕೆ ಯಾಕೆ ಕುಂತಾಳ ಮತ್ತೆ ಯಾವ ಮಾಡ್ಕೋತೀನಿ ನೋಡು.
ಹ್ಞೂ, ಅದೇ ಮನ್ಯಾಗ ಬೆನ್ನ ಹತ್ಯಾರ ಆಗಾಗತ್ತಂದು ಅದಕ್ಕೆ ನೋಡಬೇಕ್ರಿ ಈಗ.
ಹ್ಮ್ ಹಾ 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 ಚಂಜೆ ಶಿಸ್ತಿನಾಗ ಮೀನಾ ಫ್ರೈ ಮಾಡನು.
ನಮ್ಮ ಇವತ್ತು ಮೀನಾ ಬಡದ ಕೇಳ್ತೀನಿ ರೀ ಎಲ್ಲ. ಹಾಂ, ಫ್ರೈಗೆ ಮಾಡಿ
ಫ್ರೈ ಮಾಡಿದ್ರ ಬರ್ತಾ ಬಾರ್ದು ಆ ತಾಟೆ ಕೂತ್ ಕೇಸ. ಹ್ಞೂ ಯಾಕೋ ನಿನ್ ಮಗಳು ಏನಂತಿದೆ ಅಂತ ಕೇಳ.
ಆತ್. ಅಕ್ಕ ಏನು ಹ್ಞೂ ಅಂತಾರ್ರಿ ಇವರೇ ಮಾಮ ಅವ್ರ ಆಯ ಮುದಿಕೊಂದ್ ಐತಿ ಅಲ್ರಿ ಅದು.
ಹ್ಞೂ ನಾ ಎಲ್ಲ ಹೇಳ್ತೀನಿ ಅವ್ರಿಗೆ.
ಹಾಂ, ನೋಡಮ್ರಿ ಏನು ಹಂಗೇನ್ರಿ ಸಂಜೆ ಕಡೆ ಮಾತಾಡೋದ್ರ ಬರಾಕತ್ರ.
ಹ್ಞೂ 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 ಯಾಕಪ್ಪ ತಲೆಯಾಗ ಎರಡು ಜವಳ ಬಿಟ್ಟಿಲ್ಲ, ಪೂಜಾರಿ ಇದ್ದೀರಿ ಆಗೋದಿ ಏನ?
ಏ ಇಲ್ರಿ, ಯಾಕೆನ್ ಮದುವೆ ಆಗಿನ ತೆಗಿಬೇಕಂತ ಬಿಟ್ಟಿನ್ರಿ ಒಂದ್ ಸ್ವಲ್ಪ ಪ್ಯಾಷನ್.
ಹಾಂ ಅಯ್ಯ ಇದನ್ನು ಪ್ಯಾಶನ್ ಏನಿಂತ ಅದು?
ಹ್ಞೂ ರೀ, ಕೂದ್ಲ ಬಾಕ್ಕಳ್ ಬಿಡ್ಬೇಕ್ರಿ, ಕೂದ್ಲ ಬ್ಯಾಡ್ರಿ.
ಬೇಷಪ್ಪ ಹೆಣ್ಮಕ್ಳು ಬೇಬಿ ಕಟಿಂಗ್ ಮಾಡ್ಕೋತಿದ್ರು ಹಿಂಗ.
ಏ ಇಲ್ರಿ ಏಪ, ಹಂಗೆ ಉದ್ದದವ್ರಿ ಮಣಗಂಡ ಸ್ಟೈಲ್ಗಳು ಬಂದವ್ರಿ ಈಗ ನೂರೆಂಟು ಸ್ಟೈಲ್ ರೀ ಈಗ.
ಹ್ಮ್ ಹ್ಮ್ ಎಂತ ಸ್ಟೈಲ್ ಅಯ್ಯಪ್ಪ ಹೆಣ್ಮಕ್ಳಗತ್ಲೇನ.
ಕೂದ್ಲ ಬಿ ಏ ಹಂಗ ಅನ್ಬೇಡ್ರಿ, ಗಂಡ್ಮಕ್ಳ ನಾವು ಗಂಡ್ಮಕ್ಳು ಕೂದ್ಲ ಬಿಡ್ತೇವ್.
ಅವ್ವ ಯಪ್ಪ ಈ ನಮ್ಮನೆ ಬಿಡ್ತಾರ?
ಮೊದಲ ಹಿಂದಕ್ಕೆ ಕೂದ್ಲ ಬಿಡ್ತಿದ್ರಲ್ರಿ.
ನಾವು ಹಿಂದಕ್ ಸಾಲಿ ಕಲಿಯಾಗ ಇಟು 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 ಬೇಬಿ ಕಟಿಂಗ್ ಮಾಡಿಸ್ಕೊಂತಿದ್ವಿ, ಹಂಗದವಪ್ಪ ಇವು.
ಹಾಂ, ಏ ಇಲ್ಲ ಹೇಳ್ರಿ, ಹಂಗೆ ತಿಳ್ಕೊಬೇಡ್ರಿ. ಇವೆಲ್ಲ ಪ್ಯಾಷನ್ ಬಂದವ್ರಿ ಎಲ್ಲ ನೂರೆಂಟು ಟ್ರೆಂಡ್ ರೀ ಈಗ.
ಹ್ಮ್ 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 ಒಟ್ಟ ನಿಮ್ಮ ಅಕ್ಕನ ಮಗಳ ಸಂಬಂಧ ಇವು ಜಡಿ ಬಿಟ್ಟಿದಿ.
ಹಾಂ ರೀ, ಮದುವೆ ಆಗಿಂದ ಎಲ್ಲ ಕಟ್ ಮಾಡಿ ಒಗ್ಗಳ್ಸ್ಬಿಡುದು
ಹ್ಮ್ ಅವಾಗ ಯಾಕೆ ಕಟ್ ಮಾಡ್ತಿ? ಇರ್ಲಿ ಬಿಡು ಲಗ್ನದಾಗ
ಬ್ಯಾಡ್ರಿ, ಎಲ್ಲ ಕೂನ ಹಿಡಿಯಲ್ಲ ಮಂದಿ.
ಎಲ್ಲ ಕೂಣ ಹಿಡಿತಾರ ಮ್ಯಾಗ ಜುಟ್ಲ ಹಾಕೊಂಡೆ ಅಂದ್ರ.
ಈಗ ನನ್ನ ಹೆಸರೇ ಮಾಡ್ತಾರೆ ಎಲ್ಲಾರು, ಜುಟ್ಲಿ ಜುಟ್ಲಿ ಅಲ್ಲಾಗತ್ತಾರ, ಏನು ಮಾಡೋದ್ರಿ?
ಹ್ಮ್ ಹ್ಮ್ ನಿನ್ನ ಹೆಸರು ಏನಾಯ್ತಲ್ಲ ತಮ್ಮ?
ಗಣೇಶ್ ರೀ.
ಹಾ ಹ್ಞೂ ನೆಪ ಇಲ್ಲ ನೋಡಪ್ಪ ನಮಗಂಕರ.
ಅವಾಗ ಸಣ್ಣಗಿದ್ದಾಗ ಬಂದವ್ರ.
ಹ್ಮ್ ಈ ಬಂದಿಯಪ್ಪ ನೋಡ್ ನೋಡ್ ನಿಮ್ಯಾಕ ಭಾಳ ಮೀನ ತಂದ ತಿಕ್ಕಾಕತ್ತಾಳ.
ಹಾಂ ರೀ, ಹಾಂ ರೀ, ಹಾಂ ರೀ,
ಒಂದ್ ಸ್ವಲ್ಪ ಹೆಲಪ ಏನ ಅಂತಿರ್ಲ ಹಾಕಿರೇನ್ ನೋಡ ಹಂಗ
ಎಲ್ಲ ಮಾಡಿ ಇಟ್ಟಿರ್ತಾರೆ ಹೇಳ್ರಿ ಮಕ್ಕ, ಹಂಗೇನು ಒಂದ್ಸಲ.
ಮಾಡಿಟ್ಟಿರ್ತಾ.
ಹಾಂ, ಬರ್ತೀನಿ ರೀ.
ಹ್ಮ್ ಹ್ಮ್ ಏನ್ ಬಡ ಬಡ ಬತ್ತು ಕುಲ ಇಟ್ಟಿಟ್ಟು ಮಳ ಮಳ ಉದ್ದ ಬಿಟ್ಟು ಏನ್ ಬಡ ಬಡ ಏನ್ ತಿಂದ್ ತಿಂದ್ ಬೀಳ್ತೈತೆ, ಏನ್ ಲಗ್ನ ಆಗಿ ಹೊಕ್ಕಾನ ಏನ್ ಇಲ್ಲ, ಯಾವ್ದ್ರ ಜಾಬ್ ಮಾಡ್ತಾನ ಇಲ್ಲ, ಸುಮ್ಮ ಏನ್ರ ಹೇಳಿ ಕ್ಯಾಸ್ ಮನಿಗೆ ಹೋತ್ ನೋಡು.
ಹಾಂ.
ಹಂಗ ಮಾಡಿದ್ರ ಏನ್ ಮಾಡ್ತೀವ ಪಾಪ ಹುಡುಗಿ ಎಸಕ್ ಒಂದ್ ದಿನ ಆತ್ ಮನ್ಯಾಗ ಕೂತ್.
ಏನಕ್ಕ ಏನ್ ಮಾಡತ್ತಿ?
ಮೀನಾ ತೊಳಗತ್ತೀನಿ ತಮ್ಮ.
ಮೀನಾ?
ಹ್ಞೂ, ಈಗ ಬಂದೆ ಅನ್ನಿ.
ಏ ಬಂದೆ ಅಕ್ಕ, ಏನು ಬೇಸಿನ ಹಿಡ್ದಿಲ್ಲ ಮೀನಾ?
ಯಪ್ಪ, ನಿನ್ನ ಸಲ ಅಂದ ಒಂದು ಮುಂಜಾನೆ ಹೋಗ್ಯಾವ ನೋಡು.
ಹೌದು.
ಹಾಂ, ಮೀನಾ ಮೀನದ ಮ್ಯಾಗ ಜೀವ, ಅದಕ್ಕೆ ಮೀನ ತಂದ್ರತ ಹೇಳಿ ನಿಮ್ಮ ಮಾಮ ಅದು ಹೋಗಿದ್ರು.
ಹ್ಞೂ ಹೌದು ಬಿಡು. ಹ್ಞೂ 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 ದಮ್ಮ ಇಲ್ಲ ಸಣ್ಣನೇ ಅದಾವು.
ಅಯ್ಯ ದಮ್ಮದ ತಮ್ಮ, ಈ ಹೋಳಿನಿ.
ದಮ್ಮ ಅದಾವ? ಹಾಂ ಹೋಳಿ ಏನು?
ಹಾಂ ಹಾಂ, ಇರ್ಲಿಲ್ಲ, ದೊಡ್ಡ ಅದಾವ.
ಹಾಂ ಈಗ ಒಣಗಿ. ಹಾಂ ಹಾಂ ಅದೇಂತ ಇಟ್ಟಿಟ್ಟೆ ಕಂಡು ಅದಕ್ಕಂದೆ.
ಏನು
ಹ್ಞೂ ಮತ್ತು ಮೀನಕ್ಕ?
ಮೀನಾ ಇವು ಇದು ಬೇನ್ಕಾಯಿ ಸುಗ್ಗಿ ಅದಲ್ಲ ಈಗ, ಅದಕ್ಕೆ ಬರ್ತಾವ ನೆಣ ಈಗ.
ಹಾಂ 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 ಬೇನ್ಕಾಯಿ. ಹ್ಞೂ ಅವು ಇದು ಅಲ್ಲ, ಬೇನ್ಕಾಯಿ ಇದು ಇರ್ತಾವ ಚಿವಿ.
ಏನು ಹಾಂ, ಏನು ಮಾಡ್ತ ಅವು ಬ್ಯಾಡಪ್ಪ, ಸಣ್ಣ ಅದಾವ.
ಅವು ಕೊಯ್ಯಲ್ಲ ಏನವು? ಏನು ಅವೆಲ್ಲ ಹೋಗ್ಯಾವ ಮತ್ತೆ ಏನು ಮಾಡೋದು?
ಹಾಂ, ಸುಮ್ಮ ಚೆಲ್ಲುನ ಕಡೆ ಸಾಕು, ರಗ ರಗಡಕ್ಕವಲ್ಲ ಏನು.
ಹಾಕಿ ಬಿಡು ಅವೇ ಏನು ಅವೇ ಅವು ನನಗೆ ಇಟ್ಟೆ ಸಾಲ್ತ, ಮತ್ತೆ ನೀವೇನು ತಿತ್ತೀರಿ?
ಮತ್ತು ನಾಳೆ ತಂದ್ರು ಹೋಗಿ ಕರಿ ಹೋಗಿ.
ಹೌದಾ? ಮತ್ತು ಸುಮ್ ಸುಮ್ ಕೇಳಿದೆ ಅಲ್ಲೇ ಬಿಟ್ಬಿಡ್ಬೇಕಿಲ್ಲ.
ಹಾಂ, ಅಂದ್ರೆ ಬಿಳಿ ಖಾರ ಅಂಥವು ಬೇಕಾಕವು.
ಹಿಂಗೆ ಈಗ ದಮ್ಮ ಬಿದ್ದಾವತ್ ಇದು ಮಾಡತ್ತೇನು?
ಹಾಂ, ಏನು ಯಾಕಪ್ಪ ಊರ ಕಡೆ ಎಲ್ಲಾರು ಆರಾಮದಾರ ಇಲ್ಲಿ?
ಹ್ಞೂ ಹ್ಞೂ ಹಾಂ ಅಕ್ಕ ಎಲ್ಲ ಆರಾಮದಾರ.
ಅವ್ವ ಅಪ್ಪ ಆರಾಮದಾರ?
ಹ್ಞೂ ಆರಾಮದಾರ. ಅದೇ ನಿನಗೆ ಕೇಳಾಕತ್ತಿದ್ರು.
ಹಾಂ, ಹೊಲಕ್ಕದು ಏನು ಹಾಕ್ಯಾರ?
ಏನೀಗೇನು ಮಳಿ ಇದಾಗೈತೆಲ್ಲ ಜಾಸ್ತಿ, ರಾಡಿ ಭಾಳ ಅವ ಅಲ್ಲಿ.
ಹೌದು, ಹಾಂ ಹಾಂ, ಇನ್ನೇನು ಹಾಕಿಲ್ಲ.
ಹ್ಞೂ ಹಿಂಗಾಗಿ ಇನ್ನ ಏನಿಲ್ಲ, ಈ ಮಳೆ ಆಗೈತಿ ಏನ್ರ ಬಿತ್ತಬೇಕಿನ್ನ.
ಯಾಕೋ ಅಲ್ಲಕ್ಕ ಅದ್ರಾಗ ಹತ್ತೆ ಬಿಡ್ತಪ್ಪ, ಎರಡು ದಿನ ಬಿಡ್ಲೇ ಇಲ್ಲ ಅದು ಮಳಿ.
ಹ್ಞೂ ಏ ಮಳಿ ಏನು ಕೇಳ್ತಾವ ಮಳಿ.
ಹಾಂ, ಬರು ಕೊಟ್ರ ಬಿತ್ತಾಕ ಬೇಸಿ.
ಹಾಂ ಏನು ಬರವೇ ಕೂಡ ಅಲ್ದು ಈ ಕಡೆ ಮಳಿನೇ ಆಗಿಲ್ಲ ಭಾಳ.
ಹಾಂ, ಈ ಕಡೆ ತಿರುಗಿ ಬಿತ್ತಿದ್ರು ನಮ್ಮ ಕಡೆ.
ಏ ಹೌದು.
ಹಾಂ, ಗೊಂಜಾಳ ಹಾಕ್ಯಾರ.
ಹಾಂ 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 ನಾವೇನು ಹಾಕ್ಬೇಕು ಅನ್ನೋ ಒಂದೇಳ.
ಏನು ಹೌದಾ?
ಹಾಂ ಹಾಂ ಒಳಗಿರ್ತೀನಿ ಬರ್ರಿ.
ಹಾಂ, ನಡಿ ಬಂದೆ ನಾನು, ಅದು ತೊಳೆವು.
ಹಾಂ ಹಾಂ ಬಾ ತೊಲೆ, ನೀ ಇಲ್ಲೇ ಕುಂದ್ರು, ಒಂದು ಸ್ವಲ್ಪ ನಮ್ಮ ಮಗಳ ಜೊತೆ ಮಾತಾಡಿ ಬರ್ತೀನಿ ಒಳಗೆ.
ಇಲ್ಲೇ ಕುಂದಿರ್ತೇನೆ.
ಭಾಳ ದಿನ ಆಯ್ತು ಮಾತಾಡಿಲ್ಲ.
ಹೌದಾ, ಆಯ್ತು
ಹೆಂಗೆ ಗೊತ್ತು ಅಂತಾಳೆ ಏನು ಮಾಡ್ತಾಳೆ. ಇಲ್ಲೇ ಕುಂದ್ರ, ನಾ ಒಳಗೆ ಹೋಗಿ ಬರ್ತೀನಿ.
ಆಯ್ತು, ಹೋಗಿ ಕುಂದಿರ್ತೇನೆ.
ಬಂದಿ ಮತ್ತೆ ಒಳಗೆ ಮತ್ತೆ.
ಎಲ್ಲ ಒಳಗೆ ಬರ್ರಿ.
ಹಾಂ
ಸಿದ್ಯಾ ಮಾವ ಬಂದಾನ, ನಾ ಮದುವೆ ಆಗಲ್ವಾ, ನೀನ ಮದುವೆ ಆಗು. ಹ್ಮ್ ಹಂಗ ಮಾಡ್, ಮದುವೆ ಆಗ ಹಂಗ ಮಾಡ್ಬೇಡ, ನೀನ ಆಗ. ಒಂದ್ ನಾವು ನೀನ ಒಲ್ಲೆ ಅಂತೀನಿ, ನಾ ಇಟ್ ಸಾಲಿ ಕಲ್ತೀನಿ ನಾವು ಒಲ್ಲೆ. ಅವ್ ಚುಟ್ಟುದ್ ನಾವ್ ಅಲ್ಲಿ ನಂಗೆ ಅಸಹ್ಯ ಆಗತ್ತವ ನೋಡ್, ಮತ್ತೆ ಹೇಳಾಕತ್ತೀನಿ ನಿಂಗ್ ನಾ. ನೋಡಲ್ಲಿ
ಏನು ಮಾಡತ್ತೀರಿ?
ಏನಿಲ್ಲ, ಛೀ ಬ್ಯಾಡ ನೀನ್
ಹೊರಗು
ಇಲ್ಲ ಕುಂದ್ರ, ಇಲ್ಲ ಇಲ್ಲ ಕುಂದ್ರ, ಇಲ್ಲ ಕುಂದ್ರ,
ಏ ನಾ ಏನು ಅಂತದೇನು ಮಾಡಲ್ಲ, ಕುಂದ್ರ ಏನು ಹಿಡ್ಕೊಂಡಾರ ನೀವು ಮಾಡ್ತಿಲ್ಲ.
ಕುಂದ್ರ
ಮತ್ತೆ ಏನು ಸಮಾಚಾರ, ಏನು ಮಾಡತ್ರಿ?
ಈಚ ಕಡೆ ಬಾನಿ, ನೀ ಬಾ ನಂಗ, ನಾ ನಿಮ್ ಮೋತಿ ನೋಡಲ್ಲ.
ಈ ಕಡೆ ವಾಳ್ ನೀನೇ, ಈ ಕಡೆ ವಾಳು. ಹಾ
ಹ್ಮ್ ನಿಂಗೆ ಹೇಳಿನಿಲ್ ಮಾಮನ ಮದ್ವೆ ಆಗಲ್ಲ ಅಂತ ಏಕಾಸ ನಿಮ್ ನೀನ ಒಂದ್ ಕೆಲ್ಸ ಮಾಡ್ಬಿಡ್.
ಏನ್? ಹಾ ಹಾ
ಹಾ, ನಾನು ಒಂದಿಷ್ಟ ಇವದಾವ ಹೇಳ್ತೇನೆ, ಮಾಡ್ತಿ?
ಏನ್ ಹೇಳ?
ನಾ ನಿನ್ ಮದ್ವೆ ಆಗ್ಬೇಕಂತಂದ್ರ ನೀನು ಫೋನ್ ಚೇಂಜ್ ಮಾಡ್ಬೇಕ, ಸಿಮ್ ತೆಗಿಬೇಕ.
ಹಾ ಹಾ ಹಾ
ಮತ್ತ ನೀ ಅವ್ರು ಇವ್ರು ನನ್ ಗೆಳತಾರ್ಗೆಲ್ಲ ಮೊನ್ನೆ ಐಶ್ವರ್ಯಾಗ ಮೆಸೇಜ್ ಮಾಡಿ ನಾ ನೋಡೀನಿ.
ಹೇಗೆ ಯಾಕನೆ ಬೆನ್ ಹತ್ತೇಳ ನನಗ, ಅದಕ್ಕೆ ಇದು ಮಾಡಿದ ಹೇಳ.
ನೀ ಅದು ಎಲ್ಲ ಬಿಡ್ಬೇಕ, ಹುಡುಗಿಯಾರ್ ಲಪಡ ಮಾಡೋದ್ ಬಿಡ್ಬೇಕ.
ಹ್ಮ್ ಹ್ಮ್
ಮತ್ ನಾ ನಿನ್ ಮದ್ವೆ ಆಕೇನೆ, ಮತ್ ಹೊಳ್ ನನ್ ಸಾಲಿ ಕಲಿಯಾಕ್ ಬಿಡ್ಬೇಕ.
ಹಾ ಏನ್ ತೆಗ್ದಿ ಗತ್ತ
ಹ್ಮ್ ಮತ್ತ ನೀ ಮನ್ಯಾಗ ಕುಂದ್ರಂತೆ, ನಾ ನೌಕರಿ ಮಾಡ್ತೇನೆ ಅದಕ್ಕೆ.
ಛೀ ಅಂತ ಅಂತ ಸೀನ್ ಎಲ್ಲ ನಮ್ದೇನು ದುನಿಯಾದ ಆಸ್ತಿ ಐತಿ ನಮಗೇನು.
ಮಾಮ ನಂಗ ಹಂಗ ಆಗಲ್ಲ. ನಾ ಇಷ್ಟ ದಿನ ಕಷ್ಟಪಟ್ಟು ಕೆಲ್ಸ ಇದು ಇದು ಮಾಡೀನಿ, ಕಾಲೇಜ್ ಕಲ್ತೀನಿ, ಎಲ್ಲಾರ ಬಂದ್ ನಿಮ್ ಹೊಲ್ದಾಗ ಈ ಕೈ ಸೆದಿ ತೆಗಿ, ನಮ್ಮ ಮನಿ ಧೂಳ ಹುಡುಗು, ಮನ್ಯಾಗ ಬರೀ ರೊಟ್ಟಿ ಮಾಡ್ಕೊಂಡ್ ಕುಂದ್ರು, ಅಡಿಗೆ ಮಾಡೋದ್ರ ಆಗಲ್ಲ ಮಾಮ.
ಸಾಕು, ಮನ್ಯಾಗ ಅಡಿಗೆ ಮಾಡ್ಕೊಂಡ್ ಕೂತ್ರ ಸಾಕು ನನ್ಗೆ ದುನಿಯಾದೆ.
ನಾವ್ ಅಲ್ಲಿ ಮಾಮ ಒಟ್ಟ ಆಗಲ್ ಮಾಮ.
ಹ್ಮ್ ಹ್ಮ್
ನೀ ಬೇಕಾದಟ್ಟು ನೀ ಬೇಕಾರ್ ನೀ ಮುಗುಲ್ಕಿತ್ ನೆಲಕ್ ತಂದಿಡು, ಗಜಮ್ ನಿಂದ್ರು, ನಾ ಮಾತ್ರ ಆಗಲ್ಲ.
ಹ್ಮ್ ಈಗ ಆಗಲ್ಲ ನೀ.
ಹ್ಮ್ ಆಗಲ್ಲ ನೋಡು.
ಹಾ ಅಕ್ಕ ಹೆಂಗ ಒಪ್ಪಿಸ್ತಾಳ ಒಪ್ಪಿಸ್ತಾಳ.
ಹ್ಮ್ ಅಕ್ಕ ಅಕ್ಕನ ಮಗಳನ್ನ ಅದಿ ನಾನೇ ಒಪ್ಕಲಿಲ್ಲ ಅಂದ್ರ ಅಕ್ಕ ಏನ್ ಮಾಡ್ತಾಳ?
ಹ್ಮ್ ಹ್ಮ್
ನಮ್ಮ ಆಯಿಗೆ ಹೇಳ್ತೀನಿ, ನಮ್ಮ ಆಯಿ ನಿಂಗ್ ಕೊಡಲ್ಲ ಅಂದಾಳ,
ನೀ ಯಾರ ಮಗಳು?
ನಮ್ಮ ಅವ್ವನ್ ಮಗಳು.
ಹಾ ಮತ್ತ ನಿಮ್ಮ ಅವ್ವ ಒಪ್ಪದ್ರ ಆಯ್ತಲ್ಲ.
ಹ್ಮ್
ನಿಮ್ಮ
ನೋಡ್ ಮಾಮ, ನೀ ಸುಳ್ಳು ಅಂತ ಜೋಡಿ ನೀನ್ ಇದು ಮಾಡ್ಬೇಡ. ನಾ ನಿನ್ ಮದ್ವಿ ಮಾಡ್ಕೋತೀನಿ, ಆದ್ರೆ ನೀ ನನ್ ಕಾಲೇಜ್ ಕಲಿಯಾಕ್ ಬಿಡು.
ಹಾ
ಅದಕ್ಕ
ಆಯ್ತು, ಒಂದು ವರ್ಷ ಆಗಿತ್ತು ಕಾಲೇಜ್.
ಒಂದ್ ವರ್ಷ ಅಲ್ ಮಾಮ,
ಹಾ ಹತ್ತು ವರ್ಷ ಸುಮ್ಮ ಕಾಲೇಜ್ದಾಗ ಇದ್ಬಿಡು, ನಾ ಸುಮ್ಮ ಬಾವಾಗತ್ಲೆ ಇರ್ತೀನಿ ಮನ್ಯಾಗ.
ಹಂಗಲ್ ಮಾಮ, ಅರ್ಥ ಮಾಡ್ಕೊ.
ಹಾ
ಡಿಗ್ರಿ ಕಲಿಯತ್ತೀನಿ, ಮೂರ್ ವರ್ಷ ಕಲಿಬೇಕಂತ. ಮದ್ವಿ ಮಾಡ್ಕೊಂಡ್ ಮೂರ್ ವರ್ಷ ನಾ ಇಲ್ಲಿರ್ತೀನಿ, ಮೂರ್ ವರ್ಷ ನೀ ಅಲ್ಲಿ.
ಹಾ ಏನ್ ತೆಗ್ದಿ ಗತ್ತ ಹೇಳಿ. ಅಡಿಗೆ ಅಡಿಗೆ ಏನು ಮಾ ಇದು ಮಾಡ್ರ ಅಕ್ಕ ಮೀನ ತಂದ ಮೀನ ಮಾಡ.
ಮೀನದಾಗ ಸಾಯ್ತೀರಿ ಏನ್ ಮಾಡಿ ನಟ್ರು, ಅದು ಮೀನ್ ಅಂತ, ಅದು ಮೀನ್ ಅಂತ, ಅದು ಮೀನ್ ಅಂತ. ನಂಗೆ ಒಬ್ಬಾಕಿಗೆ ಏನ್ ತಿನ್ನಕ? ನಾ ಇನ್ನೂ ಹೇಳ್ತೀನಿ ನೋಡ್, ಮತ್ತ ಮನ್ಯಾಗ ನಾ ಮತ್ತ ಅಡ್ಗಿ ಬಾರಿ ಬಾರಿ ಮಾಡ್ತೇನೆ. ಮತ್ತ ಏನೇನ್ ಮಾಡ್ತೇನೆ ಹೇಳೇನ?
ಹ್ಮ್ ಹ್ಮ್ ಏನ್ ಮಾಡ್ತಿ?
ನೀ ಕೇಳವಲ್ಲ, ನಾ ಏನ್ ಹೇಳಿ ಹೇಳು? ಪಾನಿಪುರಿ ಮಾಡ್ತೀನಿ, ಗೋಬಿ ಮಂಚೂರಿ ಮಾಡ್ತೀನಿ, ಆಮೇಲೆ ಎಗ್ ಪಫ್ಸ್ ಮಾಡ್ತೀನಿ, ಎಗ್ ರೈಸ್ ಮಾಡ್ತೀನಿ, ಆಮೇಲೆ ಪಿಜ್ಜಾ ಮಾಡ್ತೀನಿ, ಆಮೇಲೆ ಬರ್ಗರ್ ಮಾಡ್ತಿದ್ದೆ, ಅದ್ರನ್ನ ಕಲ್ತಿಲ್ಲ, ಅದು ಕಲಸ್ನ.
ಹ್ಮ್ ಹ್ಮ್ ಹಾ ಪಿಜ್ಜಾ ತಿನ್ನೆ ನಾನು ಗೊಚ್ಕೊತಾಡ್ಯಾಡಿ
ಛೀ, ನಿಮ್ಗೇನು?
ಒಂದರ ಏನ್ರ ಶಕ್ತಿ ಬರಂತಾವು.
ಹಾ, ಅವಕ್ಕೆ ಶಕ್ತಿ ಬರ್ತೈತಿ, ನಿಂಗ್ ಗೊತ್ತಿಲ್ಲ ಇನ್ನ.
ಹಾ
ಐ ಮಲ್ಲೆಲ್ಲ ಕಾಲೇಜ್ದಾಗೆಲ್ಲ ಅವನೇ ತಿಂತಾರ, ಡಬ್ಬಿ ಅವನೇ ಕಟ್ಕೊಂಡ್ ಬರ್ತಾರ ಗೊತ್ತನು?
ಏನು ಗೋಬಿ ಮಂಚೂರಿ ಇವೆಲ್ಲ?
ಗೋಬಿ ಮಂಚೂರಿ ತರಲ್ಲ, ಪಿಜ್ಜಾ ತರ್ತಾರ, ಆಮ್ಯಾಗ ವಡಾಪಾವ್ ತರ್ತಾರ, ನಿಂಗ್ ಗೊತ್ತಿಲ್ಲ.
ಹಾ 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 ಅದಕ್ಕೆ ಅಯ್ಯಪ್ಪ.
ಮ್ಯಾಗಿ ಮ್ಯಾಗಿ ಮಾತ್ರ ಫಸ್ಟ್ ಕ್ಲಾಸ್ ಮಾಡ್ತೀನಿ ನೋಡಿ ಮಾಮ. ನಾ ಇನ್ನೊಂದ್ ಮಾಡ್ತೇನೆ, ಗೊತ್ತೈತೇನು ನಿಂಗ?
ಹ್ಮ್ ಏನ್ ಮಾಡ್ತಿ?
ಇನ್ನೊಂದ್ ಮಾಡ್ತೀನಿ, ಬಾ ಚಲೋ ಮಾಡ್, ಬಾಳ್ ಮಸ್ತ್ ಆಕೈತದ, ಮಸ್ತ್ ಅಂದ್ರ ಮಸ್ತ್.
ಹ್ಮ್ ಏನ್ರ ಹೇಳು.
ಮ್ಯಾಗಿ.
ಸತ್ರ ಹೇಳ ಮನಸ್ ಮಂದಿ ಎಲ್ಲ. ನೀ ಏನ್ ಹೇಳಿಯಲ್ಲ, ಒಂದ್ ಅಡಿಗೆನು ತಿನ್ನಲ್ಲ ಅವರು. ಅವ್ರ ಚಜ್ಜಿ ರೊಟ್ಟಿ, ಹಿಂಡಿ, ಜೋಳದ ರೊಟ್ಟಿ, ಚಪಾತಿ, ಅನ್ನ, ನುಚ್ಚ ಇಂಥವೆಲ್ಲ ತಿಂತಾರ.
ಮಾಮ ಮಾಮ ಚಜ್ಜಿ ರೊಟ್ಟಿ ತಿಂದ್ರ ನಂಗೂ ಹೊಟ್ಟೆ ಸಣ್ಣ ಇಲ್ಲ ಮಾಮ, ನಾನ್ ತಿನ್ನಲ್ಲದು.
ಹ್ಮ್ ಗಪ್ಪಿರು, ನೀ ಅವೇ ನೀ ಅವೇ ತಿನ್ನಾಕತ್ತಿ, ನೀ ಅವೇ ತಿನ್ನಾಕತ್ತಿ. ನಾ ಮನಸ್ ಮಂದಿ ಅಂತ ತಿನ್ನಲ್ಲ, ನಾವ್ ಅಂತ ತಿನ್ನಲ್ಲ.
ನಂಗ ಅವನೇ ತಿನ್ನಿಸ್ತೀರಾ?
ಹ್ಮ್
ಮತ್ ನಾ ಅವ್ನ್ ತಿಂದ್ರೇನ ಬಾ ಚಂದ ಕಾಣ್ತೀನಿ ನೋಡು.
ಹ್ಮ್ ಆಯ್ತು ಆಯ್ತು.
ಈ ಚಜ್ಜಿ ರೊಟ್ಟಿ ಅದು ತಿನ್ನ
ಹೌದು, ಇವೆಲ್ಲ ಪಾನಿಪುರಿ ವಡಾಪಾವ್ ತಿನ್ಬೇಕು, ಯಾಕ ತಾಕತ್ ಬರ್ತೈತಿ.
ತಾಕತ್ತಲ್ ಮಾಮ, ಫಿಟ್ನೆಸ್ ಮೇಂಟೈನ್ ಆಗ್ತೈತಿ. ನಿನ್ ಜೋಡಿ ನಿಂತ್ರ ಹಂಗ ಎಷ್ಟ್ ಚಂದ ಐತಪ್ಪ ಜೋಡಿ ಅನ್ಬೇಕು.
ಹೇ ಹೌದು. ಹ್ಮ್ ಧಾರವಾಡ ಎಮ್ಮಿ ನಿತ್ತಂಗ ಆಕೈತಿಂದೆ.
ಛೀ, ಹಂಗಲ್ಲ ಮಾಮ, ನಾ ಎಷ್ಟು ಸ್ಲಿಮ್ ಆಗಿ ಎಷ್ಟು ಚಂದ ನೋಡಿ ಸರ.
ಹ್ಮ್ ಆಯ್ತು ಆಯ್ತು, ಏನ್ ಕೆಲ್ಸ?
ಹ್ಮ್ ಅಮ್ಮ ಜಿಮ್ಮಿಗೆ ಹಚ್ಚಿನ ನಾ ಗೊತ್ತೇನು?
ಏನ್ ಕೆಲಸ ಮಾಡೋದು ಮಾಡಿ, ನಾನು ಹೋಗ್ತೀನಿ. ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಮೀನ್ ಮೀನ್ ಸಾರು ತಿನ್ನಲ್ಲ.
ಸಂಜೆಗೆ ಬರ್ತೀನಿ, ಈಗ ನಾವು ಹೊರಗೆ ಹೋಗಿ ಬರ್ತೀನಿ.
ನೀ ಇಲ್ಲೇ ಇದ್ರೆ ನಾ ಮದ್ವೆ ಹಾಕಿನಿ.
ಹೊರಗೆ ಹೋಗಿ ಬರ್ತೀನಿ ಒಂದಿಟ್ಟು. ಹ್ಮ್ ಆಯ್ತು.
ಹೋಗ್. ಇವನಿಗೆ ಇಟ್ಟಂದ್ರ ಆಯ್ತು, ನನ್ ಮದ್ವೆನ ಮಾಡ್ಕೊಂಡಂಗ ಅಡಿಗೆನ ಬರಲ್ಲ ಅಂದ್ರೆ ಇವೇನ್ ಮದ್ವೆ ಮಾಡ್ಕೋತಾನ? ಅವ್ರ ಮನ್ಯಾಗ ಸಜ್ಜಿ ರೊಟ್ಟಿ ತಿಂತಾರ, ಜೋಳದ ರೊಟ್ಟಿ ತಿಂತಾರ, ನಂಗೆ ಮಾಡಾಕ್ ಬಂದ್ರು ಮಾಡಾಕ್ ಬರಲ್ಲ ಅಂತ ಹೇಳ್ತೀನಿ. ಅವನು ಪಿಜ್ಜಾ ಮಾಡಿ ಹಾಕ್ತೀನಿ, ತಿಂದ್ರ ತಿಂತಾರ, ಬಿಟ್ರು ಬಿಡ್ತಾರ, ಬೈಕೊಂತ ಹೋಗುವ.